ಕಾರ್ಕಳದಲ್ಲಿ ಕಳೆದ ವಿಧಾನಸಭಾ ಎಲೆಕ್ಷನ್ ನಡೆದ ನಂತರ ಕಾರ್ಕಳದಲ್ಲಿ ರಾಜಕಾರಣ ಬದಲಾಗಿದೆ. ಧರ್ಮದ ರಾಜಕಾರಣ ಕಾರ್ಕಳದಲ್ಲಿ ನಡೀತಾ ಇಲ್ಲ, ದ್ವೇಷದ ರಾಜಕಾರಣ ನಡೀತಾ ಇದೆ. ದ್ವೇಷದ ಅಸೂಯೆಯ ರಾಜಕಾರಣ ಕಾರ್ಕಳದಲ್ಲಿ ನಡೀತಾ ಇದೆ. ಇದಕ್ಕೆ ಜ್ವಲಂತ ಉದಾಹರಣೆ Parashurama theme park. Parashurama theme park lakh lakh ಜನಗಳು ಬಂದು ಹಾಡಿ ಕೊಂಡಾಡಿಕೊಳ್ಳುವಂತಹ ಒಂದು ಪ್ರವಾಸಿ ತಾಣ ಆಗಬೇಕಿತ್ತು. ಆದರೆ ಇವತ್ತು ಪಾಳು ಬಿದ್ದಿದೆ. ಯಾರ ಕಾರಣದಿಂದಾಗಿ? ಕಾಂಗ್ರೆಸ್ನವರ ದ್ವೇಷ ರಾಜಕಾರಣದಿಂದಾಗಿ ಇವತ್ತು ಪ್ರವಾಸಿ ತಾಣವಾಗಿ ಮೆರೆಬೇಕಿದ್ದ, ಕರ್ನಾಟಕದಲ್ಲಿಯ, ರಾಜ್ಯದಲ್ಲಿಯ, ದೇಶದಲ್ಲಿ ಮೆರೆಬೇಕಿದ್ದಂಥ ಪ್ರವಾಸಿ ತಾಣವಾಗಬೇಕಿದ್ದ ಪರಶುರಾಮ ಥೀಮ್ ಪಾರ್ಕ್ ಇವತ್ತು ಪಾಳು ಬಿದ್ದಿದೆ. ಯಾರ ಕಾರಣದಿಂದಾಗಿ? ಕಾಂಗ್ರೆಸ್ನ ದ್ವೇಷದ ರಾಜಕಾರಣದಿಂದಾಗಿ. ಇವತ್ತು ಕಾರ್ಕಳದಲ್ಲಿ ಕಾಂಗ್ರೆಸ್ನವರಿಗೆ ವಿಧಾನಸಭೆಯ ಎಲೆಕ್ಷನ್ನ ರಿಸಲ್ಟ್ ಅನ್ನೇ ಅರಗಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಕಾರ್ಕಳದ ರಿಸಲ್ಟ್ ಬಂದು ಎರಡು ವರ್ಷ ಆದರೂ ಕೂಡ ಅದರ ರಿಸಲ್ಟ್ನ ಒಂದು ರಿಸಲ್ಟ್ ಅನ್ನು ಅವರಿಗೆ ಅರಗಿಸಿಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಕಾರ್ಕಳದಲ್ಲಿ ಬಿಜೆಪಿಯಲ್ಲಿ ಗುರುತಿಸಿಕೊಳ್ಳುವಂಥ ಕಾರ್ಯಕರ್ತರಿಗೆ, ಬಿಜೆಪಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ದುಡಿಯುವಂಥ ಕಟ್ಟರ್ ಕಾರ್ಯಕರ್ತರನ್ನ ಇಡೀ ತಾಲೂಕಿನಲ್ಲಿ ಹುಡುಕಿ ಹುಡುಕಿ ಅವರ ವ್ಯಾಪಾರಗಳಿಗೆ, ಅವರ ವಹಿವಾಟುಗಳಿಗೆ ಉಪದ್ರ ಕೊಡುವಂತಹ ಉಪದ್ರ ಕೊಡುವಂತಹ ಅವರಿಗೆ ಅವರ ವಹಿವಾಟುಗಳಿಗೆ ಪದೇ ಪದೇ ಉಪದ್ರವ ಕೊಟ್ಟು ಅವರನ್ನ ಅವರನ್ನ ಯಾವುದೋ ರೀತಿಯಲ್ಲಿ ನಮ್ಮ ಕಾರ್ಯಕರ್ತ ಕಾಂಗ್ರೆಸ್ ಪಕ್ಷಕ್ಕೆ ಸೇರಿಸಿಕೊಳ್ಬೇಕನ್ನುವಂಥ ಒಂದು ಮಾನಸಿಕತೆ ಇವತ್ತು ಕಾಂಗ್ರೆಸ್ನಲ್ಲಿ ಬೆಳೀತಾ ಇದೆ. ಸರ್ಕಾರದ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಕಾರ್ಕಳಕ್ಕೆ ಬಂದಿದ್ರು. ಕಾಂಗ್ರೆಸ್ನ ಒಂದು ಸಮಾವೇಶದಲ್ಲಿ ಮಾತನಾಡ್ತಾ ಅವರು ಹೇಳ್ತಾರೆ, ಈ ಒಂದು ಪರಶುರಾಮ ಥೀಮ್ ಪಾರ್ಕ್ ಹೇಗಿದೆಯೋ, ಏನು ನೀವು ಈಗ ಆ ಅರ್ಧ ಸೊಂಟದ ಭಾಗ ಉಳಿದಿದೆಯೋ ಅದು ಹಾಗೇ ಇರಬೇಕು, ಇಡೀ ಕಾರ್ಕಳದ ಜನರು ಅದನ್ನು ಬಂದು ನೋಡಬೇಕು. ಇದರಿಂದ ನಮಗೆ ಸಾಬೀತಾಗಿದೆ ಏನಂತ ಹೇಳಿದ್ರೆ, ಇವರ ನಿಲುವು ಸ್ಪಷ್ಟವಾಗಿದೆ. ಇವರಿಗೆ ಮೊದಲಿಂದಲೂ ಅಭಿವೃದ್ಧಿ ಬೇಡ, ಇವರಿಗೆ ಆ ಪರಶುರಾಮ ಥೀಮ್ ಪಾರ್ಕ್ ಹೇಗೆ ಆಗ್ಬೇಕು, ಏನಾಗಬೇಕಿತ್ತು ಅದು ಬೇಡ, ಇವರಿಗೆ ಅದನ್ನು ಅದನ್ನು ಹೇಗೆ ನಿಲ್ಲಿಸುವುದು, ಅದರಿಂದ ಹೇಗೆ ರಾಜಕೀಯ ಮಾಡುವುದು, ಅದರಿಂದ ಹೇಗೆ ನಮ್ಮ ರಾಜಕೀಯ ಬೇಳೆ ಬೇಯಿಸಿಕೊಳ್ಳುವುದು ಅನ್ನೋ ಮಾತ್ರ ಇವರಿಗೆ ಅಗತ್ಯ ಇರುವುದಂಥದ್ದು. ಇವತ್ತು ಕಾರ್ಕಳದಲ್ಲಿ ಒಬ್ರು ಬೇರೆ ಊರಿನಿಂದ ಬಂದರು ಭಾಷಣ ಮಾಡ್ತಾರೆ. ಕಾರ್ಕಳದಲ್ಲಿ ಮೊನ್ನೆ ನಡೆದ ಸಮಾವೇಶದಲ್ಲಿ ಇವರ ರಾಜ್ಯಾಧ್ಯಕ್ಷರು ಹೇಳ್ತಾರೆ, ಅವರಿಗೂ ಮತ್ತು ನಮ್ಮ ಶಾಸಕರಿಗೂ ಡಿಬೇಟ್ ಮಾಡಿಸ್ಬೇಕಂತೇಳಿ. ಅವರಿಗೆ ನಮ್ಮ ಶಾಸಕರ ಜೊತೆ ಡಿಬೇಟ್ ಮಾಡಲಿಕ್ಕೆ ಯೋಗ್ಯತೆ ಎಲ್ಲಿದೆ? ಅವರು ಮೊದಲು ಒಂದು ವಿಧಾನಸಭೆ ಕ್ಷೇತ್ರ ಟಿಕೆಟ್ ಪಡ್ಕೊಂಡು ಆ ವಿಧಾನಸಭೆಯ ಕ್ಷೇತ್ರದಲ್ಲಿ ಗೆದ್ದು ಅದರಂತ ಬಂದು ನಮ್ಮ ಶಾಸಕರ ಜೊತೆ ಡಿಬೇಟ್ ಮಾಡಲಿ. ಅದಕ್ಕಿಂತ ಮೊದಲು ಅವರು ಡಿಬೇಟ್ ಮಾಡ್ಲಿಕ್ಕಿದ್ರೆ ನಮ್ಮ ಯುವ ಮೋರ್ಚಾದ ಕಾರ್ಯಕರ್ತರು ಸಾಕು ಅವರಿಗೆ ಡಿಬೇಟ್ ಮಾಡಲಿಕ್ಕೆ. ಹಾಗೆ ಪರಶುರಾಮ ಥೀಮ್ ಪಾರ್ಕ್ನ ವಿಚಾರದಲ್ಲಿ ಪದೇ ಪದೇ ಸುಳ್ಳು, ಪದೇ ಪದೇ ಅಪಪ್ರಚಾರ, ಪದೇ ಪದೇ ಆರೋಪಗಳು. ಮೊದಲು ಹೇಳಿದ್ರು ಅದು ಫೈಬರ್ನ ಪ್ರತಿಮೆ ಅಂತ ಹೇಳಿದ್ರು, ಅದರ ನಂತರ ಹೇಳಿದ್ರು ಅದು ಮೇಲಿದ್ದು ಮಾತ್ರ ಫೈಬರ್, ತಿರ್ತದವು ಕಂಚಿದ ಅಂತ ಹೇಳಿದ್ರು. ಅದರ ನಂತರ ಶಿಲ್ಪಿ ಸರಿ ಇಲ್ಲ ಅಂತ ಹೇಳಿದ್ರು, ಅದರ ನಂತರ ಇಲಾಖೆ ಸರಿ ಇಲ್ಲ ಅಂತ ಹೇಳಿದ್ರು, ಅದರ ನಂತರ ಶಿಲ್ಪಿ ಆ ಸರಿ ಇಲ್ಲ, ಆ ಜಿ ಎಸ್ ಟಿ ಕಟ್ಟದಿಜೆ ಅಂತ ಹೇಳಿದ್ರು. ದಿವಸಕ್ಕೊಂದು ಆರೋಪ, ದಿವಸಕ್ಕೊಂದು ದಿವ ದಿನ ಹೋದಂತೆ ಒಂದು ಆರೋಪಗಳು, ದಿನ ಹೋದಂತೆ ಒಂದು ಅಪಪ್ರಚಾರಗಳು. ಇದೆಲ್ಲ ಏನಂತ ಹೇಳಿದ್ರೆ ಜನರ ದಾರಿ ತಪ್ಪಿಸಬೇಕು ಹೇಗಾದ್ರೂ ಮಾಡಿ. ಈ ಒಂದು ಒಳ್ಳೆ ಪ್ರವಾಸಿ ತಾಣ ಓಪನ್ ಆಗಬಾರ್ದು. ಇದು ಏನಾದ್ರೂ ಜನರಿಗೆ, ಸಾರ್ವಜನಿಕರಿಗೆ ಅದನ್ನು ಓಪನ್ ಮಾಡಿ ಕೊಟ್ರೆ ಎಲ್ಲಿಯೋ ಸುನಿಲ್ ಕುಮಾರ್ ಅವರ ಹೆಸರು ರಾಜ್ಯದಲ್ಲಿ ಎಲ್ಲ ಪಸರಿಸುತ್ತೆ, ಇದರಿಂದಾಗಿ ಕಾಂಗ್ರೆಸ್ಗೆ ಏನೋ ಇದಾಗುತ್ತೆ ಅಂತ ಹೇಳುವಂತ ಒಂದು ದುರುದ್ದೇಶದಿಂದ ಈ ಪ್ರವಾಸಿ ತಾಣವನ್ನು ಓಪನ್ ಆಗಬಾರ್ದು ಅಂತ ಉದ್ದೇಶದಿಂದ ರಾಜಕೀಯವಾಗಿ ದ್ವೇಷದ ರಾಜಕೀಯದಿಂದ ಇವತ್ತು ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ್ದಾರೆ. ಇದರಿಂದ ಈ ಸಭೆ ಕೇವಲ ಪ್ರತಿಭಟನಾ ಸಭೆ ಅಲ್ಲ, ಇದೊಂದು ಜನಜಾಗೃತಿ ಸಭೆ. ಈ ವಿಷಯವನ್ನು ಎಲ್ಲರೂ ಕಾರ್ಕಳದ ಹಳ್ಳಿ ಹಳ್ಳಿಗೆ ಮುಟ್ಟಿಸಬೇಕು. ಏನಂತ ಹೇಳಿದ್ರೆ ಇದನ್ನ ರಾಜಕೀಯ ಉದ್ದೇಶದಿಂದ ನಿಲ್ಲಿಸಿದ್ದಾರೆ ಹೊರತು ಇದರಲ್ಲಿ ಯಾವುದೇ ಒಂದು ಭ್ರಷ್ಟಾಚಾರ ನಡೆದಿಲ್ಲ. ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತ ಹೇಳ್ತಾರಲ್ಲ, ಮೊದಲು ಹನ್ನೊಂದು ಕೋಟಿ ಬಿಡುಗಡೆಯಾಗಿದೆ. ಇದಕ್ಕೆ ಹನ್ನೊಂದು ಕೋಟಿ ಅನುದಾನ ಇದರಲ್ಲಿ ಇಟ್ಟಿದ್ರೆ ಅದರಲ್ಲಿ ಬಿಡುಗಡೆಯಾದದ್ದು ಆರೂವರೆ ಕೋಟಿ ಮಾತ್ರ. ಒಂದೇ ಒಂದು ಕಾಮಗಾರಿಗೆ ಒಂದು ಕಾಮಗಾರಿಗೆ ಭ್ರಷ್ಟಾಚಾರ ಆಗುದಾದ್ರೆ ಮೊದಲು ಅದರ ಕಾಮಗಾರಿ ಅನುದಾನವನ್ನು ಬಿಡುಗಡೆ ಮಾಡಿ. ಹನ್ನೊಂದು ಕೋಟಿ ಅನುದಾನ ಬಿಡುಗಡೆ ಮಾಡಿದ ನಂತರ ತನಿಖೆ ಮಾಡಿ ಅದರಲ್ಲಿ ಎಷ್ಟು ಬಚ್ಚ ಭ್ರಷ್ಟಾಚಾರ ಆಗಿದೆ ಅಂತ ನೋಡ್ಲಿ ಮೊದಲು ಅದನ್ನು. ಮತ್ತೊಂದು ವಿಷಯ ಏನಂತ ಹೇಳಿದ್ರೆ, ಸರ್ಕಾರ ಸರ್ಕಾರ ಇವತ್ತು ಸ್ಪಷ್ಟ ನಿಲುವನ್ನು ಕೊಡಬೇಕು. ಇವರಿಗೆ ಆಗುದಿಲ್ಲ ಅಂತ ಹೇಳಿದ್ರೆ ನಮಗೆ ಬಿಟ್ಟು ಕೊಡ್ಲಿ, ನಾವು ಜನರಿಂದ ಭಿಕ್ಷೆ ಎತ್ತಿ ಆದ್ರೂ ಪರಶುರಾಮ ಥೀಮ್ ಪಾರ್ಕ್ ಅನ್ನ ಸಿದ್ಧಪಡಿಸ್ತೇವೆ, ಜನರಿಗೆ ಸಾರ್ವಜನಿಕರಿಗೆ ಓಪನ್ ಮಾಡಿ ಕೊಡ್ತೇವೆ. ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಆದಷ್ಟು ಎಷ್ಟು ಸಂಖ್ಯೆಯಲ್ಲಿ ಯುವ ಮೋರ್ಚಾದ ಕಾರ್ಯಕರ್ತರು ಸೇರಿದ್ರೆ ಎಲ್ಲರಿಗೆ ಧನ್ಯವಾದಗಳನ್ನು ಹೇಳ್ತಾ ಮುಂದೆ ಈ ವಿಚಾರವಾಗಿ ನಮ್ಮ ನಾಯಕರುಗಳು ಮಾತನಾಡ್ಲಿಕ್ಕಿದ್ದಾರೆ, ಅವರಿಗೆ ಅನುವು ಮಾಡಿಕೊಡ್ತಾ ನನ್ನ ಭಾಷಣಗಳನ್ನು ಮುಗಿಸ್ತೇನೆ. ನಮಸ್ಕಾರ.